Good morning friends. Friends, ಇವತ್ತು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಡ್ಡಿಗೆ ಏನೇನು ಹಾಕ್ತೀನಿ ಅಂತ ನೋಡ್ತಾ ಇದ್ದೀರಾ ನೋಡಿ, ತುಂಬ ಸುಲಭವಾಗಿ ಮಾಡುವಂಥ ಪಡ್ಡು ಇದು, ಓಕೆನಾ? ಹಾಗೆ ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಒಂದು ಕ್ಯಾರೆಟನ್ನು ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಹಸಿಮೆಣಸನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ಈಗಾಗಲೇ ನಾನು ಕೊತ್ತಂಬರಿ ಸೊಪ್ಪನ್ನು ತುಂಬ ದಿನಗಳವರೆಗೆ ಹೇಗೆ ಸ್ಟೋರ್ ಮಾಡ್ಕೊಳ್ಬೇಕು ಹೇಳುವಂಥ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಓಕೆನಾ? ನೋಡಿ, ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಆಮೇಲೆ ನೋಡಿ, ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪಡ್ಡಿನ ಬಂಡಿನ ಇಟ್ಕೊಂಡಿದ್ದೀನಿ. ಇದು ನಾನ್ ಸ್ಟಿಕ್ದು. ಹಾಗೆ ಅದಕ್ಕೆಲ್ಲ ನೋಡಿ ಕೋಕೋನಟ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಎಣ್ಣೆನಾದರೂ ಯೂಸ್ ಮಾಡ್ಕೊಳ್ಬೋದು, ನಿಮ್ಗೆ ಇಷ್ಟ ಆಗಿರುವಂಥ ಎಣ್ಣೆ, ಓಕೆನಾ? ಹಾಗೆ ನೋಡಿ, ನಾನು ರೆಡಿ ಮಾಡ್ಕೊಂಡಿರೋವಂಥ ಹಿಟ್ಟನ್ನು, ಪಡ್ಡಿನ ಹಿಟ್ಟನ್ನು ಇದೆಲ್ಲ ಹೋಲ್ ಒಳಗೂ ಹಾಕ್ಕೊಳ್ತಾ ಇದ್ದೀನಿ. ಇದು ಮಾಡೋದು ಸುಲಭ. ದೋಸೆ ಹಿಟ್ಟೊಂದು ಇದ್ಬಿಟ್ರೆ ನಮ್ಮನೇಲಿ ಏನು ಗೊತ್ತಾ ಫ್ರೆಂಡ್ಸ್, ಹಿಂದಿನ ದಿನ ದೋಸೆ ಆದರೆ ನೆಕ್ಸ್ಟ್ ಡೇ ನಾವು ಪಡ್ಡನ್ನು ಮಾಡ್ತೀವಿ. ಸೊ ಎರಡು ವೆರೈಟಿ ಆಯ್ತಲ್ವಾ, ಇದು ಬೆಸ್ಟ್ ಟ್ರಿಕ್ಕು, ನೆನಪಿನಲ್ಲಿ ಇಟ್ಕೊಳ್ಳಿ. ಬೇರೆ ಬೇರೆ ಥರ ಬ್ರೇಕ್ಫಾಸ್ಟನ್ನು ನಾವು ಮಾಡ್ಕೊಳ್ಬೋದು. ಹಾಗೆ ನೋಡಿ, ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಇಟ್ಬಿಟ್ರೆ ಮೇಲ್ಗಡೆಯಿಂದ ಪುನಃ ಒಂದು ಸ್ವಲ್ಪ ನೋಡಿ ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆನಾದರೂ ಹಾಕ್ಕೊಳ್ಳಿ, ತುಪ್ಪನಾದರೂ ಹಾಕ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ನೋಡಿದ್ರೇನೆ ತಿನ್ಬೇಕಂತ ಅನ್ಸುತ್ತೆ. ಬೆಳಗ್ಗೆ ಇಷ್ಟು ಗರಿಗರಿಯಾಗಿರುವಂಥ ಬಿಸಿ ಬಿಸಿಯಾಗಿರುವಂಥ ಪಡ್ಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ಈ ಪಡ್ಡನ್ನು ಹೇಗೆ ಮಾಡೋದು, ಹಿಟ್ಟು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ಮತ್ತೆ ನೋಡಿ, ಈಗಾಗಲೇ ನಾನು ಬಾಳೆಹಣ್ಣಿಂದ ದಿಢೀರಾಗಿ ಮಾಡುವಂಥ ಒಂದು ಪಡ್ಡನ್ನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ ಇದು. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಹಾಗೆ ಪಡ್ಡು ಅಂದಮೇಲೆ ಅದಕ್ಕೇನಾದರೂ ಒಂದು ಸೈಡ್ ಡಿಶ್ ಬೇಕಲ್ವಾ, ಸೊ ಅದಕ್ಕೆ ಈಗ ನಾನು ನೋಡಿ ಚಟ್ನಿನ ರೆಡಿ ಮಾಡ್ಕೊಂಡಿದ್ದೀನಿ. ಮಾಮೂಲಾಗಿ ಎಲ್ಲರೂ ಮಾಡುವಂಥ ಚಟ್ನಿನೇ ಇದು. ಇದು ಚಟ್ನಿ ರೆಸಿಪಿ ಬೇಕು ಅಂದ್ರೂ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ಈ ಚಟ್ನಿನ ತೋರಿಸ್ಕೊಡ್ತೀನಿ. ಸಖತ್ ಟೇಸ್ಟಿಯಾಗಿತ್ತು. ನನಗೆ ನಾನೇ ಹೇಳ್ಕೊಳ್ಳೋದಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಚೆನ್ನಾಗಿತ್ತು, ಓಕೆನಾ? ಹಾಗೆ ನೋಡಿ, ನಾವು ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮನ ಮನೆಗೆ ಹೋದ್ಮೇಲೆ ಏನೇನು ಮಾಡಿದ್ವಿ, ಮತ್ತು ನಮ್ಮನೆಗೆಲ್ಲ ಯಾರ್ಯಾರು ಬಂದರು, ಸಾಯಂಕಾಲ ನಾವು ಏನು ಪಾರ್ಟಿ ಮಾಡಿದ್ವಿ ಹೇಳೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲೇ ನೀವು ನೋಡ್ಕೊಳ್ತಾ ಹೋಗ್ಬೋದು. ಅಮ್ಮನ ಮನೆಗೆ ಹೋದ ತಕ್ಷಣ ನಾವು ತೋಟಕ್ಕೆ ಬಂದಿದ್ದೀವಿ ಈಗ. ತೋಟದಲ್ಲಿ ಎಲ್ಲ ಓಡಾಡಿಕೊಂಡು ಏನೇನೆಲ್ಲ ನನಗೆ ಅಡುಗೆಗೆ ಬೇಕು ಹೇಳ್ಕೊಂಡು ನೋಡಿಕೊಂಡು ತೊಗೊಂಡು ಹೋಗೋಣ ಅಂತ ತೋಟಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು ಕಡೆ ನೀರು ಬೀಳ್ತಾ ಇತ್ತು.
ಈಗ ಲೈಟಾಗಿ ಮಳೆ ಬೇರೆ ಸ್ಟಾರ್ಟ್ ಆಗಿದೆ. ಸೊ ತೋಟಕ್ಕೆ ಬಂದರೆ ಎಲ್ಲ ಕಡೆ ಫುಲ್ ಹಸಿರು ಅಲ್ವಾ. ಸೊ ಇಲ್ಲಿ ನೋಡಿ ಎಲ್ಲ ಕನ್ನೆ ಕುಡಿ, ಹಳ್ಳಿಯಲ್ಲಿ ಏನೇನೆಲ್ಲ ಬೆಳ್ಕೊಂಡಿರುತ್ತೆ ತೋಟದಲ್ಲಿ ಅಲ್ವಾ. ಎಷ್ಟೊಂದು ರೀತಿ ರೆಸಿಪಿಗಳನ್ನು ಮಾಡ್ಬೋದು. ಕನ್ನೆ ಕುಡಿ ಅಂತ ಹೇಳ್ತಾರೆ ಇದಕ್ಕೆ ಫ್ರೆಂಡ್ಸ್. ಕನ್ನೆ ಕುಡಿ ಕಟ್ನೆನ ನಾನು ಸದ್ಯದಲ್ಲೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹವ್ಯಕರಲ್ಲಿ ಇದು ತುಂಬ ಫೇಮಸ್ಸು. ಹವ್ಯಕರ ತುಂಬ ಫೇಮಸ್ ಆಗಿರುವಂಥ ಸಾಕಷ್ಟು ರೆಸಿಪಿಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಒಂದೆಲ್ಗನ ಕೊಯ್ಕೊಂಡು ಹೋಗ್ತಾ ಇದ್ದೀನಿ, ಕನ್ನೆ ಕುಡಿನ ಕೊಯ್ಕೊಂಡು ಹೋಗ್ತಾ ಇದ್ದೀನಿ. ಒಂದೆಲ್ಗದಿಂದನೂ ಅಷ್ಟೇ ಫ್ರೆಂಡ್ಸ್ ತುಂಬ ರೀತಿ ರೆಸಿಪಿಗಳನ್ನು ನಾವು ಮಾಡ್ಬೋದು. ಈಗಾಗಲೇ ನಾನು ಒಂದೆಲ್ಗದ ಲೇಹ್ಯ ಕೂಡ ಹೇಗೆ ಮಾಡಬೇಕು, ತಂಬಳಿ ಹೇಗೆ ಮಾಡಬೇಕು ಅಂತೆಲ್ಲ ನಾನು ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಹಾಗೆ ತೋಟ ಎಲ್ಲ ಒಂದು ರೌಂಡ್ ಓಡಾಡ್ಕೊಂಡು ಹೋಗೋಣ ಅಂತ ನಾನು, ಅಕ್ಕ, ಅಪ್ಪ ಎಲ್ಲರೂ ಇಲ್ಲಿ ಬಂದಿದ್ದೀವಿ ಫ್ರೆಂಡ್ಸ್. ಹಾಗೆ ತೋಟ ಎಲ್ಲ ಒಂದು ರೌಂಡ್ ಓಡಾಡ್ಕೊಂಡು ಅಪ್ಪ ಬಾಳೆ ಎಲ್ಲ ಕೊಯ್ಕೊಳ್ತಾ ಇದ್ರು ಊಟಕ್ಕೆ ಬೇಕು ಅಂದ್ಬಿಟ್ಟು. ಅಮ್ಮ ಬೇರೆ ಬಿಸಿ ಬಿಸಿ ಹಲಸಿನ ಹಣ್ಣಿನ ಕಡುಬು ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ಇಲ್ಲಿ ಮಾವಿನಕಾಯಿ ಮತ್ತು ಕನ್ನೆ ಕುಡಿ ಒಂದೆಲ್ಗೆಲ್ಲ ಕೊಯ್ಕೊಂಡು ನಾವು ಹಾಗೇ ಹೋಗ್ತಾ ಇರುವಾಗ ಅಪ್ಪ ಹೇಳಿದ್ರು, ಇಲ್ಲಿ ಒಂದು ಕಡೆ ತುಂಬ ಕರ್ಮದಲ್ಕಾಯಿ ಬಂದಿದೆ, ಬೇಕಾ ನಿನಗೆ ಅಂತ ಕೇಳಿದ್ರು. ನನಗೆ ಯಾವ್ದು ಬೇಡ ಅಲ್ವಾ, ಸೊ ಇದರಿಂದ ಏನಾದರೂ ರೆಸಿಪಿನ ನನ್ನ ಫ್ರೆಂಡ್ಸ್ಗೆಲ್ಲ ತೋರಿಸ್ಕೊಡ್ಬೋದಲ್ವಾ ಅಂದ್ಬಿಟ್ಟು ನಾನು ಚಲೋ ಹೋಗೋಣ, ಅದು ಯಾಕೆ ಬಿಡೋದು ಅಂತ ಇಲ್ಲಿ ಬಂದ್ವಿ ಫ್ರೆಂಡ್ಸ್. ಎಷ್ಟೊಂದು ಕಾಯಿಗಳು ಬಂದಿದ್ವು ಇಲ್ಲಿ.
ಫ್ರೆಂಡ್ಸ್, ತೋಟದಲ್ಲಿ ಇವತ್ತು ನನಗೆ ಎಷ್ಟೊಂದು ಕರಿಮಾದಲಕಾಯಿಗಳು ಸಿಗ್ತಾ ಇವೆ. ಸೊ ಇದರಲ್ಲಿ ನಾವು ತುಂಬಾ ರೀತಿ ರೆಸಿಪಿಗಳನ್ನ ಮಾಡ್ಬೋದು.
ಮತ್ತೆ ನೋಡಿ ಕರಿಮದಲಕಾಯಲ್ಲಿ ನಿಮಗೂ ಯಾರಿಗಾದರೂ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ನನಗೆ ಗೊತ್ತಿರುವಂಥ ಸಿಹಿ ಗೊಜ್ಜು ಮತ್ತು ಸಾಸಿವೆ ಎಲ್ಲ ಸದ್ಯದಲ್ಲೇ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ, ಓಕೆನಾ. ಈಗ ನೋಡಿ ಇದನ್ನೆಲ್ಲ ಕೊಯ್ಕೊಂಡು ಮತ್ತೆ ಅಮ್ಮನ ಮನೆಗೆ ಹೋಗಿ ಬಿಸಿ ಬಿಸಿ ಹಲಸಿನ ಹಣ್ಣಿನ ಕಡುಬನ್ನೆಲ್ಲ ತಿನ್ಕೊಂಡು ಇಲ್ಲಿಂದ ನಾವು ಪುನಃ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅಮ್ಮ ಮಾಡಿರೋ ಕಡುಬು ಅದೆಲ್ಲ ಒಂದು ಎರಡು ಕ್ಲಿಪ್ ನನ್ನ ಹತ್ರ ಮಿಸ್ ಆಗಿಬಿಡ್ತು, ಅದಕ್ಕೋಸ್ಕರ ಅದನ್ನು ಯಾವುದನ್ನು ತೋರ್ಸೋಕ್ಕಾಗಿಲ್ಲ ಫ್ರೆಂಡ್ಸ್. ಹಾಗೆ ಈಗ ನಾವು ಸಾಯಂಕಾಲ ನಮ್ಮ ಮನೆಗೆ ಬಂದಿದ್ದೀವಿ. ನಮ್ಮ ಮನೆಗೆ ಎಲ್ಲರೂ ನನ್ನ ಅಕ್ಕ, ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಸೊ ಹಾಗೆ ನಮ್ಮ ಮನೆಯವ್ರು ಕೂಡ ಬೆಂಗಳೂರಿಗೆ ಹೋಗಿದ್ರು. ಅವರು ಬರುವಾಗ ನೋಡ್ತಾ ಇರ್ಬೋದು ನೀವಿಲ್ಲಿ ಒಂದು ಬುಟ್ಟಿ ಕರಿದ್ರಾಕ್ಷಿನ ತೊಗೊಂಡು ಬಂದಿದ್ರು ಫ್ರೆಂಡ್ಸ್. ಅದು ತುಮಕೂರು ಹತ್ರ ರೈತರು ಬೆಳೆದಿರೋದನ್ನ ಅಲ್ಲೇ ರೋಡ್ ಸೈಡಲ್ಲಿ ಅವರು ಮಾರ್ತಾ ಇದ್ರಂತೆ, ಫುಲ್ ಬುಟ್ಟಿಗಳನ್ನೆಲ್ಲ ಇಟ್ಕೊಂಡು. ಸೊ ಅವರು ಇದನ್ನ ತೊಗೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ನನಗೆ ಕರಿದ್ರಾಕ್ಷಿ ಅಂದರೆ ತುಂಬ ಇಷ್ಟ. ಸೊ ಫುಲ್ ಖುಷಿಯಾಗಿಬಿಡ್ತು ನನಗೆ ಇದನ್ನು ನೋಡಿಬಿಟ್ಟು. ಒಂದು ಬುಟ್ಟಿ ಇತ್ತು, ಹಾಗೆ ನಾವು ಎಲ್ಲರೂ ಇದ್ರಲ್ವಾ ಮನೆಯಲ್ಲೂ ಅಷ್ಟೇ, ಅಕ್ಕ ಅಕ್ಕನ ಮಕ್ಕಳು ಎಲ್ಲರೂ ಇದ್ವು. ಸೊ ಎಲ್ಲರೂ ಇದನ್ನು ಜ್ಯೂಸ್ ಮಾಡಿಕೊಂಡು ಕುಡಿಬೋದು, ಹಾಗೆ ತಿನ್ಬೋದು ಅಂದ್ಬಿಟ್ಟು ತುಂಬ ಖುಷಿಯಾಗ್ಬಿಡ್ತು. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಕ್ಕಳಂತೂ ಫುಲ್ ಒಂದೊಂದು ಬಂಚ್ ಹಿಡ್ಕೊಂಡು ಎಲ್ಲ ನೋಡಿಕೊಂಡು ಖುಷಿಯಾಗಿ ತಿಂತಾಯಿದ್ರು. ಈಗ ಆಲ್ರೆಡಿ ನಾನು ಅದನ್ನು ಉಪ್ಪಾಕಿ ನೆನೆಸಿಟ್ಬಿಟ್ಟು ಆಮೇಲೆ ತೊಳೆದಿದ್ದೀನಿ. ಮತ್ತು ಕೆಲವಷ್ಟನ್ನು ಅವರು ನಾವೇ ತೊಳ್ಕೊಳ್ತೀವಿ ಅಂದ್ಬಿಟ್ಟು ಬಂಚನ್ನು ಇಟ್ಕೊಂಡಿದ್ದಾರೆ. ಅವ್ರು ಹಾಗೆ ಬಂಚ್ ಕೂಡ ತಿಂದಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಅದಕ್ಕೆ ಮದ್ದೆಲ್ಲ ಇರುತ್ತೆ. ಹಾಗೆ ಅಷ್ಟು ಖುಷಿ ಆಗ್ತಾ ಇತ್ತು ಅವ್ರಿಗೆ ಅದನ್ನು ನೋಡಿಬಿಟ್ಟು. ಸೊ ಅದಕ್ಕೋಸ್ಕರ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದಾರೆ ಅವರು. ಮತ್ತೇನಂದರೆ ಇದರಲ್ಲಿ ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಇದನ್ನು ತೋರಿಸ್ಕೊಡ್ತೀನಿ. ಯಾಕಂದರೆ ಜ್ಯೂಸ್ ಮಾಡುವಾಗ ನಾನು ವೀಡಿಯೋನ ಮಾಡಿಲ್ಲ, ತುಂಬ ನಾವು ಎಲ್ಲ ಜನರಿದ್ವಿ ಅಲ್ವಾ, ಸೊ ಬೇಗ ಬೇಗ ಮಾಡಬೇಕು ಅಂದ್ಬಿಟ್ಟು. ಹಾಗೆ ನೋಡಿ, ನಾನು ಸಾಯಂಕಾಲ Pav bhaji ಪಾರ್ಟಿ ಮಾಡೋಣ ಅಂದ್ಬಿಟ್ಟು ಈಗೆಲ್ಲ ಬೆಳಗ್ಗೆ ನಾನು ಅರ್ಧ ಪ್ರಿಪೇರ್ ಮಾಡಿ ಹೋಗಿದ್ದೆ. ಸೊ ಈಗ ಮನೆಗೆ ಬಂದಮೇಲೆ ಪುನಃ ಇದನ್ನೆಲ್ಲ ಪ್ರಿಪೇರ್ ಮಾಡಿದ್ದೀನಿ. ಫುಲ್ ನಾನು ನೋಡಿ ಪಾವ್ ಭಾಜಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗಾಗಲೇ ನಾನು Pav bhaji ಕೂಡ ಹೇಗೆ ಮಾಡ್ತೀನಿ ಹೇಳೋದನ್ನು ತೋರಿಸ್ಕೊಟ್ಟಿದ್ದೀನಿ. ಮತ್ತು ಈಗ ನಾವು ಸಾಯಂಕಾಲ ಎಲ್ಲರೂ ಅಂದರೆ ಹಸಿವೆ ಆಗಬೇಕಲ್ವ Pav bhaji ತಿನ್ನೋದಕ್ಕೆ ಅಂದ್ಬಿಟ್ಟು ನಾವೆಲ್ಲರೂ ಈಗ ವಾಕಿಂಗ್ ಹೊರಟಿದ್ದೀವಿ ಫ್ರೆಂಡ್ಸ್. ನೋಡಿ, ಸೃಜನ್ ಮತ್ತು ಶರದಿ ಅವರು ಮುಂದೆ ವಾಕಿಂಗ್ ಹೋಗ್ತಾ ಇದ್ದಾರೆ. ಹಾಗೆ ಈ ಕಡೆಗೆ ನಾನು ಮತ್ತು ನನ್ನ ಅಕ್ಕಂದಿರು ಎಲ್ಲ ಸೇರಿಕೊಂಡು ನಾವು ವಾಕಿಂಗ್ ಹೋಗ್ತಾ ಇದ್ದೀವಿ. ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕಲ್ವಾ ಆಮೇಲೆ ಅಂದ್ಬಿಟ್ಟು ಫುಲ್ ವಾಕ್ ಹೋಗ್ತಾ ಇದ್ದೀವಿ. ಸುಜಯ್ ಸೈಕ್ಲಿಂಗ್ ಮಾಡ್ತಾ ಇದ್ದಾನೆ. ಸೊ ವಾಕಿಂಗ್ ಹೋಗಿ ಬರೋಣ. ಮತ್ತೆ ನೋಡಿ ಫ್ರೆಂಡ್ಸ್, ಈಗಾಗಲೇ ನಾನು ಅಕ್ಕನ ಮನೆಗೆ ನಾವೆಲ್ಲರೂ ಹೋಗಿದ್ವಿ. ಸೊ ಅಕ್ಕನ ಮನೇಲಿ ಏನೇನೆಲ್ಲ ಮಾಡಿದ್ವಿ, ಅಕ್ಕನ ಮನೇಲಿ ವಾಕಿಂಗಿಗೆಲ್ಲ ಹೋದಾಗ ಏನೇನೆಲ್ಲ ಕೊಯ್ಕೊಂಡು ತಿಂದ್ವಿ, ಮತ್ತು ಅಕ್ಕ ಏನೇನೆಲ್ಲ ಪಾರ್ಟಿ ಮಾಡಿದ್ರು ಹೇಳೋದನ್ನೆಲ್ಲ ಆಲ್ರೆಡಿ ನಾನು ತೋರಿಸ್ಕೊಟ್ಟಿದ್ದೀನಿ, ಓಕೆನಾ. ಹಾಗೆ ನೋಡಿ, ಈಗ ನಾವು ಮನೆಗೆ ಬಂದಿದ್ದೀವಿ, ಪಾವೆಲ್ಲ ರೆಡಿ ಇದೆ. ಆ್ಯಕ್ಚುಲಿ ನಾನು ಸ್ಕ್ವೇರ್ ಇರುವಂಥ ಪಾವನ್ನ ತಂದಿಲ್ಲ, ಮಕ್ಕಳು ಸ್ವಲ್ಪ ಸ್ವೀಟಿಶ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಬಂದ್ ಥರ ತೊಗೊಂಡು ಬಂದಿದ್ದೀನಿ ನಾನು. ಸೊ ನೋಡಿ, ಬಂಡಿ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇದನ್ನು ಕಟ್ ಮಾಡಿಕೊಂಡು ಅದನ್ನು ಫುಲ್ ಈ ರೀತಿ ಉಜ್ಕೊಂಡ್ರೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಿ ಬರುತ್ತೆ ಅಲ್ವಾ. ಸೊ ಅಕ್ಕನ ಮಕ್ಕಳು ಎಲ್ಲ ಬಂದಿದ್ರು, ನಾವು ಎಲ್ಲ ಫುಲ್ ಎಂಜಾಯ್ ಮಾಡ್ತಾ ಇದ್ವಿ ಫ್ರೆಂಡ್ಸ್. ಅಪ್ಪ ಬಂದಿದ್ರು ನಮ್ಮ ಜೊತೆಗೇನೆ. ಸೊ ಎಲ್ಲರೂ ನಾವು Pav bhaji ಪಾರ್ಟಿನ ಸಖತ್ ಎಂಜಾಯ್ ಮಾಡಿದ್ವಿ. ಮತ್ತು ರಾತ್ರಿ ಎಲ್ಲ ಫುಲ್ಲು ನಾವು ಒನ್ ಓ ಕ್ಲಾಕ್ವರೆಗೆ ನಮ್ಮನೆ ಹೋಮ್ ಥಿಯೇಟ್ರಲ್ಲಿ ಕೂತ್ಕೊಂಡು ಫುಲ್ ಒಳ್ಳೆ ಕಾಮಿಡಿ ಫಿಲ್ಮ್ ಹಚ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಅಕ್ಕನವ್ರು ಬಂದಾಗ ಹೇಗೆ ಟೈಮ್ ಕಳೀತು ಅಂತಲೇ ಗೊತ್ತಾಗಿಲ್ಲ ಫ್ರೆಂಡ್ಸ್, ಸಖತ್ ಎಂಜಾಯ್ ಮಾಡಿದ್ವಿ ನಾವು. ಮತ್ತು ಎಲ್ಲ ಸೇರಿಕೊಂಡು ನಾವು ಒಳ್ಳೆ ಮಸ್ತಿ ಮಜಾ ಮಾಡಿದ್ವಿ ಅಂತ ಹೇಳ್ಬೋದು. ಹಾಗೆ ನೋಡಿ ಫ್ರೆಂಡ್ಸ್, ನಾವು ಸದ್ಯದಲ್ಲೇ ಕಾಶ್ಮೀರ, ಡೆಲ್ಲಿ ಎಲ್ಲ ಹೋಗಿರುವಂಥ ವ್ಲಾಗ್ಸ್ಗಳನ್ನು ಕೂಡ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಇವತ್ತಿನ ಪಾರ್ಟಿ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.